ಯಾವ ಪ್ರಾಣಿಗೆ ಕಪ್ಪು ನಾಲಿಗೆ ಇದೆ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಜಿಂಕೆ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಜಿರಾಫೆ. ಸರಿಯಾದ ಉತ್ತರ ಆಪ್ಷನ್ ಡಿ ಜಿರಾಫೆ. ಯಾವ ಹಾಲನ್ನು ತಾಯಿಯ ಹಾಲಿಗೆ ಸಮನಾದ ಹಾಲೆಂದು ಪರಿಗಣಿಸಲಾಗುತ್ತದೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಜಿಂಕೆ, ಆಪ್ಷನ್ ಸಿ ಮೇಕೆ, ಆಪ್ಷನ್ ಡಿ ಹುಲಿ. ಸರಿಯಾದ ಉತ್ತರ ಆಪ್ಷನ್ ಎ ಹಸು. ಮಧ್ಯರಾತ್ರಿ 12ಕ್ಕೆ ಸೂರ್ಯ ಉದಯಿಸುವ ದೇಶ ಯಾವುದು? Option A Denmark, option B Sweden, option C Norway, option D Finland. ಸರಿಯಾದ ಉತ್ತರ ಆಪ್ಷನ್ ಸಿ ನಾರ್ವೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು? Option A Raj Krishna, option B MS Swaminathan, option C Vikram Sarabhai, option D Norman Borlaug. ಸರಿಯಾದ ಉತ್ತರ option B MS Swaminathan. Radcliffe line ಯಾವ ಎರಡು ದೇಶಗಳ ಗಡಿರೇಖೆಯಾಗಿದೆ? ಆಪ್ಷನ್ ಎ ಭಾರತ ಮತ್ತು ಚೀನಾ, ಆಪ್ಷನ್ ಬಿ ಭಾರತ ಮತ್ತು ಮಯನ್ಮಾರ್, ಆಪ್ಷನ್ ಸಿ ಭಾರತ ಮತ್ತು ಪಾಕ್, ಆಪ್ಷನ್ ಡಿ ಭಾರತ ಮತ್ತು ಅಫ್ಘಾನಿಸ್ತಾನ. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ ಮತ್ತು ಪಾಕ್. ಒಂದು ವರ್ಷದಲ್ಲಿ ಎಷ್ಟು ವಾರಗಳಿರುತ್ತವೆ? Option A 52, option B 53, option C 54, option D 51. ಸರಿಯಾದ ಉತ್ತರ ಆಪ್ಷನ್ ಎ 52 ವಾರಗಳು. ಬಲ್ಬನ್ನು ಮೊದಲಿಗೆ ತಯಾರಿಸಿದ ದೇಶ ಯಾವುದು? Option A Bharat, option B China, option C Finland, option D America. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೇರಿಕಾ. ಜಿರಳೆಯ ರಕ್ತದ ಬಣ್ಣ ಯಾವುದು? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ಬಿಳಿ, ಆಪ್ಷನ್ ಸಿ ಕಪ್ಪು, ಆಪ್ಷನ್ ಡಿ ನೀಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಳಿ. ಭಾರತದ ಅತಿ ಕಿರಿಯ ವಯಸ್ಸಿನ ಪ್ರಧಾನಿ ಯಾರು? Option A Rahul Gandhi, option B Narendra Modi, option C Manmohan Singh, option D Rajiv Gandhi.
ಸರಿಯಾದ ಉತ್ತರ option D Rajiv Gandhi. Packet chips ತಿನ್ನುವುದರಿಂದ ಯಾವ ಅಂಗಕ್ಕೆ ಅಪಾಯಕಾರಿ? ಆಪ್ಷನ್ ಎ ಹೃದಯ, ಆಪ್ಷನ್ ಬಿ ಕಿಡ್ನಿ, ಆಪ್ಷನ್ ಸಿ ಕರುಳು, ಆಪ್ಷನ್ ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.